ನಾವು ನೋಡಬೇಕು ಅಲ್ಲಿ ಹೋಗಿ.
ಇನ್ನೂ ಡಿಸೈಡ್ ಮಾಡಿಲ್ಲ?
ಇಲ್ಲ ಇಲ್ಲ.
ಯಾವ ಪಾರ್ಟಿ, ಕಾಂಗ್ರೆಸ್ಗ, ಬಿಜೆಪಿಗ ಅಥವಾ ಈಶ್ವರಪ್ಪನವ್ರಿಗ?
ಅದೆಲ್ಲ ಹೇಳ್ಬಾರ್ದಲ್ವಾ, ಹೇಳ್ಬಾರ್ದಲ್ಲ.
ಪರ್ಸನಲ್ ನಿಮ್ಮ ಆಯ್ಕೆ ಅಂದ್ರೆ ಈಗ ನಿಮ್ಮ ಮೋದಿ ಆಡಳಿತ ಇಷ್ಟ ಕೊಡ್ತಾ?
ಹಾಂ, ಪರ್ಸ್
ಮೋದಿ ಆಡಳಿತ ಇಷ್ಟ ಆಯ್ತಾ?
ಹಾಂ, ಪರವಾಗಿಲ್ಲ.
ಪರವಾಗಿಲ್ಲ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ?
ಹ್ಞೂ, ಇಷ್ಟ ಆಯ್ತು ಅವರು.
ಇಷ್ಟ ಆಯ್ತು.
ಹ್ಞೂ.
ಈ ಸಲ ಯಾರಿಗೆ ಓಟ್ ಹಾಕ್ಬೇಕಂತ ತೀರ್ಮಾನ ಮಾಡಿದೀರಾ?
ನೋಡೋದು ಯಾವುದಕ್ಕೆ ಅಂತ.
ನೋಡ ನೋಡ್ಬೇಕಷ್ಟೇ, ಇನ್ನ ಯಾವುದು ಪಾರ್ಟಿ ಅಂತ ಡಿಸೈಡ್ ಆಗಿಲ್ಲ.
ನೋಡ್ಬೇಕು.
ರಾಘವೇಂದ್ರ ಇದ್ದಾರೆ, ಯಡಿಯೂರಪ್ಪನವ್ರ ಮಗ, ಗೀತಾ ಶಿವರಾಜ್ ಕುಮಾರ್ ಇದ್ದಾರೆ, ಹಾಗೇನೆ ಈಶ್ವರಪ್ಪನವರು. ನಿಮ್ಮ ಆಯ್ಕೆ ಯಾರಾಗಿರಬಹುದು? ಮೂರು ಜನದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾವ್ದು ನೋಡ ನೋಡೋದು ಇನ್ನೂ ಟೈಮ್ ಇದೆಯಲ್ಲ, ನೋಡೋಣ ಅಂತ.
ನೋಡೋದಂತ. ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಖುಷಿ ಕೊಡ್ತಾ?
ಖುಷಿ ಕೊಟ್ಟಿದ್ದು ನಮಗೇನು ಕೊಟ್ಟಿಲ್ಲ, ನಮಗೇನು ಬರ್ತಾ ಇಲ್ಲ.
ಎರಡ್ ಸಾವಿರ ರೂಪಾಯಿ ಬರ್ತಿಲ್ಲ ನಿಮ್ಗೆ? ಬರ್ತಾ ಇಲ್ಲ.
ಹಾಂ,
ನೀವು ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ ಮೇಡಮ್?
ಫ್ರೀ ಬಸ್ಸಲ್ಲಿ ಓಡಾಡ್ತೀವಿ.
ಓಡಾಡ್ತೀರಾ. ಮೋದಿ ಮೋದಿ ಆಡಳಿತದ ಬಗ್ಗೆ ಖುಷಿ ಕೊಡ್ತಾ ನಿಮಗೆ?
ಏನಿಲ್ಲ.
ಹ್ಮ್ ಖುಷಿ ಕೊಡ್ತಾ. ಈ ಎಲ್ಲಿಯವರು ಮೇಡಮ್ ನೀವು? Shivamogga local?
ನಮ್ಮ Shivamogga Thirthahalli ಎಲ್ಲರೂ Shivamogga police ಡಿಪಾರ್ಟ್ಮೆಂಟಲ್ಲಿದ್ದಾರೆ.
Thirthahalli ಅವರು. Okay, ಹ್ಮ್ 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 yes madam, ನಿಮ್ಗೆ ಸಹಾಯ ಆಗ್ತಾ ಇದೆ ಸರ್ಕಾರದಿಂದ?
ಆಗ್ತಾಯಿದೆ.
ಆಗ್ತಾ ಇದೆ, ಸವಲತ್ತುಗಳೆಲ್ಲ ಬರ್ತಾ ಇದೆ.
ಬರ್ತಾರೆ.
ನಿಮ್ಮ ಮತ ಯಾರಿಗೆ ಮೇಡಮ್ ಹೇಳ್ಬೋದಾ?
ನಾವು ಅವತ್ತಿನ ದಿನನೇ ಹೇಳೋದು.
ಆವತ್ತಿನ ದಿವಸನೇ ಹೇಳೋದು. ಈ ಸರ್ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮೇಡಮ್?
ಒಳ್ಳೇದಾಗತ್ತೆ.
ಒಳ್ಳೇದಾಗ್ತಿದೆ. ಮೋದಿ ಸರ್ಕಾರದ ಬಗ್ಗೆ ಕೇಂದ್ರದಲ್ಲಿ
ಹ್ಞೂ, ಒಳ್ಳೇದಿದೆ.
ಏನಿಲ್ಲ. ಇಲ್ಲಿ ಬಿ ವೈ ರಾಘವೇಂದ್ರ, ಈಶ್ವರಪ್ಪ, ಗೀತಾ ಶಿವರಾಜ್ ಕುಮಾರ್ ಈ ಮೂವರು ಅಭ್ಯರ್ಥಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಲ್ಲರೂ ಒಳ್ಳೆಯವರೇ.
ಎಲ್ಲರೂ ಒಳ್ಳೆಯವರೇ.
ಹ್ಞೂ.
ಹಾಗಾಗಿ ವೋಟ್ ಮಾತ್ರ ಪರ್ಸನಲ್. ಹಾಗಾದ್ರೆ ಜೋ ಬಿಸಿಲು ಉಂಟಾ ಸರ್ ಶಿವಮೊಗ್ಗದಲ್ಲಿ?
ಹಾಂ, ಪರ್ಸ್ನಲ್.
ಬಿಸಿಲು ಜಾಸ್ತಿ ಭಾಳ ಇದೆ.
ಎಲೆಕ್ಷನ್
ಎಲೆಕ್ಷನ್ನೂ ಇದೆ, ಅದೇ ಥರ ಬಿಸಿ ಏರ್ತಾ ಇದೆ.
ಇಲ್ಲೆಲ್ಲ ಬಂದಿದ್ದಾರಾ ಸರ್ ಪ್ರಚಾರಕ್ಕೆ?
ಇನ್ನೂ ಬಂದಿಲ್ಲ, ಇದರೊಳಗಡೆ ಬಂದಿಲ್ಲ, ನಮ್ಮ ಸ್ಟ್ಯಾಂಡ್ ಒಳಗಡೆ ಬಂದಿಲ್ಲ ಯಾರೂ.
ಬಸ್ ಸ್ಟ್ಯಾಂಡ್ ಒಳಗಡೆ ಬಂದಿಲ್ಲ ಬಂದಿಲ್ಲ. ಆ, ಅಭ್ಯರ್ಥಿಗಳು ಸರ್?
ಅಭ್ಯರ್ಥಿ ನಮ್ಮ ರಾಘವೇಂದ್ರ ಬಿ ಜೆ ಪಿನೇ.
ಬಿಜೆಪಿನೇ.
ಹೌದು,
ಯಾಕೆ ಸರ್, ಯಡಿಯೂರಪ್ಪ ಮಗ ಅಂತನಾ ಅಥವಾ ರಾಘವೇಂದ್ರ ಅವರ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ?
ನೀವೇ ನೀವೇ ನೋಡೋ ಮಾರ್ರೆ, shivamogga ತುಂಬ ಕಾಣತ್ತೆ.
ಹಾ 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 ಹ್ಮ್
ಯಾರು ನೋಡಬೇಕು ನಮಗೆ? ಯಾರು ಹೇಳೋದೇ ಬೇಡ. ಅಭಿವೃದ್ಧಿ ಕಾರ್ಯ, ನಮ್ಮ ಹಿಂದುತ್ವ ಉಳಿಬೇಕು.
ಹ್ಮ್ ಹ್ಮ್
ಹಾಗಾಗಿ ನಾವು ಬಿ ಜೆ ಪಿಗೆ ಓಟ್ ಹಾಕೋದು.
ಶಿವಮೊಗ್ಗದಲ್ಲಿ ಸಿಕ್ಕಾಪಟ್ಟೆ ಅಭಿವೃದ್ಧಿ ಕಾರ್ಯ ಆಗಿದೆ ಬಿಜೆಪಿಯಿಂದ. ಸರ್, ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಮಗೆ ಸಾರಿಗೆ ಸಂಸ್ಥೆ ಇದ್ದರೆ ನಮ್ಗೆ ಅಷ್ಟ್ರಿಗೂ ಲಾಸ್ ಆಗಿದೆ, ಭಾಳ ಲಾಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾವು ನಾವು ಇದರಲ್ಲೇ ದುಡ್ಕೊಂಡು ತಿನ್ನೋರು ಏಜೆಂಟ್ರುಗಳು.
ಹ್ಮ್ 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 ಹ್ಮ್
ಇಲ್ಲಿ ಜನನೇ ಬರಲ್ಲ, ಅಲ್ಲಿ ಫ್ರೀ ಹೋಗ್ಬಿಡ್ತಾರೆ. ನಾವು ಸಂಸಾರ ನಡೆಸೋದೇ ಕಷ್ಟ ಆಗ್ಬಿಟ್ಟಿದೆ, ಸಂಸಾರ ನಡೆಸೋದೇ ಕಷ್ಟ ಆಗಿದೆ.
ಕಷ್ಟ ಆಗಿದೆ ಸರ್. ಈ ಫ್ರೀ ಬಸ್ ಬರೋದಕ್ಕಿಂತ ಮುಂಚೆ ಹಾಗೇನೆ ಫ್ರೀ ಬಸ್ ಬಂದ ಮೇಲೆ ಎಷ್ಟು ಹೊಡೆತ ಬಿದ್ದಿದೆ ಸರ್ ನಿಮಗೆ?
ಭಾಳ ಹೊಡ್ತಾ ಬಿದ್ದಿದೆ ಸರ್, ಅರ್ಧಕ್ಕರ್ಧ ಹೊಡ್ತಾ ಬಿಟ್ಟಿದೆ.
ಹ್ಮ್ ಹ್ಮ್
ಅರ್ಧಕ್ಕರ್ಧ ಬಿಟ್ಟು ಬಸ್ಗಳು ಕೆಲವು ನಿಂತು ಬಿಟ್ಟಿದೆ.
ಹ್ಮ್ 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 ಹ್ಮ್
ಬಸ್ಸೇ ಓನರ್ಸ್ ನಿಂತ ಬಸ್ಗಳು ನಿಂತಿದ್ದಾವೆ ಕೆಲವು, ಭಾಳ ಬಸ್
ಆ, ಕೇಳ್ಪಟ್ಟೆ ಸರ್, ಮಲೆನಾಡಿನ ಕೆಲವೊಂದಿಷ್ಟು ಪ್ರಮುಖ ಸಾರಿಗೆ ಸಂಸ್ಥೆಗಳು ಶಟರ್ ಎಳೆಯುವಂತ ಪರಿಸ್ಥಿತಿಗೆ ಬಂದಿವೆ, ಕೆಲವೊಂದಿಷ್ಟುಗಳು ನಿಂತೇ ಬಿಟ್ಟಿವೆ ಅಂತ.
ಬಂದಿದೆ. ಹೌದು
ಅದ್ರ ಬಗ್ಗೆ ಸರ್?
ಹೌದು ಹೌದು. ಅದು ಏನು ಮಾಡೋಕ್ಕಾಗಲ್ಲ ಸರ್, ಈ ಥರ ಫುಲ್ಲು ಫ್ರೀ ಕೊಟ್ಟರೆ ನಾವು ಡೀಸೆಲ್ ಹಾಕಿ ಓಡ್ಸೋದು ಹೆಂಗೆ?
ಆಗ ಕಷ್ಟ ಇದೆ. ಆಮೇಲೆ ಸಂಬಳ ಕೊಡೋದು ಕೆಲಸಗಾರರಿಗೆ ಸಾರಿ.
ಹ್ಮ್ ಹ್ಮ್
ಈಗ ಒಂದು ಬಸ್ ಇದ್ದರೆ ಒಂದು ಇಪ್ಪತ್ತು ಜನ ಕೆಲಸ ಇದೆ, ಹೌದಾ?
ಹ್ಮ್ ಹೌದು.
ಇಪ್ಪತ್ತು ಜನ ಕೆಲಸ, ಕಂಡಕ್ಟ್ರು, ಕ್ಲೀನರು, ಮೆಕ್ಯಾನಿಕ್ಕು, ಗ್ಲಾಸು ಪ್ರತಿಯೊಬ್ಬರಿಗೂ ಇದೆ.
ಹ್ಮ್
ಒಟ್ಟಿಗೂ ಹೊಟ್ಟೆ ಹೊಡೆದ ಮೇಲೆ ಹೊಡೆದಂಗೆ ಆಯಿತು, ದುಡಿಮೆನೇ ಆಗಲ್ಲ.
ಹ್ಮ್ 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 ಸರ್, ಈಶ್ವರಪ್ಪನವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವು ಪಕ್ಷ ಇಲ್ಲಿ ಅವ್ರು ಯಾರೇನು.
ಹ್ಮ್ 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 ಅಷ್ಟೇ. ಈಗ ಅಭಿವೃದ್ಧಿ ಕಾರ್ಯ ಸಿಕ್ಕಾಪಟ್ಟೆ ಆಗಿದೆ ಶಿವಮೊಗ್ಗದಲ್ಲಿ, ಇನ್ನೂ ಆಗತ್ತೆ.
ಆಗಿದೆ ಆಗಿದೆ ಆಗಿದೆ, ಇನ್ನೂ ಆಗತ್ತೆ. ಹಾಂ, ಗೆಲ್ತಾ ಗೆಲ್ತಾರೆ ಸರ್, ಸಾಧ್ಯ ಇಲ್ಲ.
ಗೆಲ್ತಾರೆ ರಾಘವೇಂದ್ರ ಈ ಸಲ, ಯಾರು ಪೈಪೋಟಿ ಕೊಡೋಕೆ ಸಾಧ್ಯನೇ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.